ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಎರಡು, ಶ್ಲೋಕ ಮೂವತ್ತ ಏಳು. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಮೋಕ್ಷಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ. ಭಗವಂತ ಅರ್ಜುನನಿಗೆ ಯುದ್ಧ ಸಮಯದಲ್ಲಿ ಉಂಟಾದಂತಹ ವಿಷಾದವನ್ನು ಹೋಗಲಾಡಿಸಲಿಕ್ಕೆ ಈ ಮಾತನ್ನು ಹೇಳಿದ್ದಾನೆ. ನೀನು ಯುದ್ಧದಲ್ಲಿ ಎರಡು ಪರಿಣಾಮಗಳಿರ್ತವೆ, ನೀನು ಗೆಲ್ಲಬಹುದು ಅಥವಾ ಸೋಲ್ಬಹುದು. ಗೆದ್ದರೆ ನಿನಗೆ ಇಡೀ ಪ್ರಪಂಚದ ಒಂದು ಆಧಿಪತ್ಯ ನಿನಗೆ ದೊರೆತು ನೀನು ಸಾಮ್ರಾಟನಾಗ್ತೀಯಾ. ಅಕಸ್ಮಾತ್ ಸೋತರೆ ವೀರ ಸ್ವರ್ಗವನ್ನು ಪಡಿತೀಯಾ. ಎರಡೂ ಒಳ್ಳೆಯದೇ. ಅದನ್ನು ಬಿಟ್ಟು ಹೇಡಿಗಳ ತರಹ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳೋದು ಸಲ್ಲ. ಆದ್ದರಿಂದ ನಮ್ಮ ಜೀವನ ಕೂಡ ಒಂದು ಯುದ್ಧದ ಉಪಾಧಿಯಲ್ಲಿ ನಡೆಸ್ತಾ ಇರುವಂತಹ ಒಂದು ಸಂಗ್ರಾಮ. ನಾವು ಸುಖ ದುಃಖಗಳ ಅಥವಾ ಜಯ ಅಪಜಯಗಳ ಒಂದು ವಿಷಯವನ್ನು ಮನಸ್ಸಿಂದ ತೆಗೆದುಹಾಕಿ ಕೇವಲ ನಾವು ಆ ಜೀವನವನ್ನು ನಡೆಸೋದ್ರ ಕಡೆಗೆ ಮಾತ್ರ ನಾವು ಗಮನ ಕೊಡಬೇಕು ಅನ್ನೋದು ತಾತ್ಪರ್ಯ. ಗೆದ್ದರೂ ಪರವಾಗಿಲ್ಲ, ಸೋತರೂ ಪರವಾಗಿಲ್ಲ. ಅದಕ್ಕೆ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಅಂದರೆ ಈ ರೀತಿ ನೀನು ಕೆಲಸಗಳನ್ನು ಮಾಡಿದರೆ, ಸುಖ ದುಃಖಗಳಲ್ಲಿ ಸಮಭಾವನೆಯಿಂದ ಇಟ್ಟುಕೊಂಡು ಕಾರ್ಯಗಳನ್ನು ಮಾಡೋದ್ರಿಂದ ನಿನಗೆ ಯಾವ ತರಹದ ಪಾಪ ಅಂಟಿಕೊಳ್ಳೋದಿಲ್ಲ. ಅದಕ್ಕೆ ನಾವು ಪಾಪ ಬರ್ತದಪ್ಪ ಅಂತ ಹೆದರ್ಕೊಂಡು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಒಂದು ದ್ವಂದ್ವದಲ್ಲಿರ್ತೇವಲ್ಲ, ಅದನ್ನು ಮೀರಿದಂಥ ಒಂದು ಸ್ಥಿತಿಯನ್ನು ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ತಾತ್ಪರ್ಯ ಏನಪ್ಪ ಅಂದರೆ, ನಮ್ಮ ಜೀವನವನ್ನು ನಾವು ಇಲ್ಲಿ ಗೆಲ್ಲೋದು ಅಥವಾ ಸೋಲೋದು ಮುಖ್ಯ ಅಲ್ಲ. ಏನು ಗೆಲ್ಲಬೇಕಾಗಿದೆ ನಾವು? ಏನು ಗೆಲ್ಲಬೇಕಾಗಿಲ್ಲ. ಏನು ಸೋಲ್ಬೇಕಾಗಿದೆ? ಏನು ಸೋಲ್ಬೇಕಾಗಿಲ್ಲ. ಒಂದೊಂದು ಸಲ ಗೆದ್ದರೆ ಪರವಾಗಿಲ್ಲ, ಸೋತರೂ ಪರವಾಗಿಲ್ಲ. ಅಂದರೆ ಲಾಭ ಹಾನಿ, ಸುಖ ದುಃಖ, ಜಯ ಅಪಜಯ, ಈ ದ್ವಂದ್ವಗಳನ್ನು ಮೀರಿದಂತಹ ಸ್ಥಿತಿಯಲ್ಲಿದ್ದುಕೊಂಡು ಕರ್ಮಗಳನ್ನು ಮಾಡಬೇಕು ಅಂತ ಒಂದು ತಾತ್ಪರ್ಯ. ಅಂದರೆ ನಮಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಆಸಕ್ತಿ. ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಷು ಕದಾಚನ ಆಗಲೇ ಹೇಳಿದೆ. ಅಂದರೆ ನಮ್ಮ ಆಸಕ್ತಿ ಕರ್ಮಗಳನ್ನು, ಜೀವನವನ್ನು ನಡೆಸೋದರಲ್ಲಿ ಮಾತ್ರ ಇರಬೇಕೇ ಹೊರತು ಅದರಿಂದ ನನಗೇನು ಲಾಭ ಆಗುತ್ತೆ, ಏನು ಹಾನಿ ಆಗುತ್ತೆ ಅಂತ ಯೋಚನೆ ಮಾಡಿಕೂಡ್ದು.
ಅರ್ಥಾತ್ ನಾವಿಲ್ಲಿ ಬಂದದ್ದು ನಮ್ಮ ಪಾಲಿನ ಕರ್ತವ್ಯಗಳನ್ನು ಸಂಪೂರ್ಣ ಭಾಗವಹಿಸಿ ತತ್ಪರನಾಗಿ ಮೋಹಿತನಾಗದೇ ನಿವಾರಿಸಿಕೊಂಡು ನಮ್ಮ ಜೀವನವನ್ನು ನಿರ್ವಹಣೆ ಮಾಡಬೇಕಾಗಿದೆ ಅನ್ನೋದು ಅರ್ಥ. ಅದನ್ನು ಮಾಡಬೇಕಾದ್ರೆ ನಾವು ನಾನು ಗೆಲ್ತೇನೆ ಅಥವಾ ಇನ್ನೊಬ್ಬರನ್ನ ಸೋಲಿಸ್ತೇನೆ ಈ ಥರ ಭಾವನೆಗಳನ್ನು ಇಟ್ಕೊಳ್ಬಾರ್ದು. ನನ್ನ ಕರ್ತವ್ಯವನ್ನು ನಾನು ಮಾಡ್ತೇನೆ, ಅದರ ಫಲಿತಾಂಶ ಯಾವುದೇ ಒಂದು ಕೆಲಸ ಮಾಡೋದ್ರಿಂದ ನನಗದು ಒಳ್ಳೆಯದಾಗ್ಬೋದು ಅಥವಾ ಕೆಟ್ಟದಾಗ್ಬೋದು, ಏನಾದರೂ ಪರವಾಗಿಲ್ಲ. ನನ್ನ ಕರ್ತವ್ಯಗಳಕ್ಕೆ ನಾನು ವಿಮುಖನಾಗನೆ ಆಗದೆ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ನಿರ್ಮೋಹ ಭಾವದಿಂದ ಮಾಡಲಿಕ್ಕೆ ತಯಾರಾಗ್ತೇನಲ್ಲ, ಅದು ಒಂದು ಕರ್ಮಯೋಗ ಅಂತ ಹೇಳಿದ್ದಾರೆ. ಸೊ ಕರ್ಮಯೋಗ ಆಗಬೇಕಾದ್ರೆ ಕಾರ್ಯಗಳನ್ನು ಯೋಗ ಬುದ್ಧಿಯಿಂದ ಮಾಡಬೇಕು. ಯೋಗ ಬುದ್ಧಿ ಅಂದರೆ ಈ ಕಾರ್ಯ ಮಾಡುವುದರಿಂದ ನನ್ನ ಕರ್ತವ್ಯವನ್ನು ನಿಭಾಯಿಸೋದ್ರ ಜೊತೆಗೆ ಜಗತ್ ಕಲ್ಯಾಣವಾಗುತ್ತಪ್ಪ ಅನ್ನುವಂಥ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾಡಬೇಕಾಗಿದೆ. ಆದ್ದರಿಂದ ಸರ್ವೇ ಜನಾಃ ಸುಖಿನೋ ಭವಂತು. ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಎಲ್ರಿಗೂ ಒಳ್ಳೇದಾಗಲಿಪ್ಪ ಅಂದರೆ ನಮ್ದೇನು ಗಂಟು ಹೋಗುತ್ತೆ. ಒಂದು ಸರ್ಕಾರಿ ಕೆಲಸ ಮಾಡಬೇಕಾದ್ರೂ ಸಹಿತ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರೆದಿದ್ದಾರೆ. ಅಂದರೆ ನಾವು ಎಲ್ರಿಗೂ ಒಳ್ಳೆಯದಾಗುವಂತಹ ಕಾರ್ಯವನ್ನು ಮಾಡಲಿಕ್ಕೆ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ಆದ್ದರಿಂದ ಎಲ್ಲರ ಒಂದು ಶ್ರೇಯಸ್ಸಿಗಾಗಿ ಮಾಡುವಂತಹ ಕರ್ಮಗಳು ಕರ್ಮಯೋಗ ಆಗುತ್ತೆ. ತನ್ನ ಸ್ವಾರ್ಥಕ್ಕಾಗಿ ಮಾಡುವಂತಹ ಕೆಲಸಗಳು ಕೇವಲ ಕರ್ಮ ಬಂಧನವಾಗುತ್ತೆ. ಅದರಿಂದ ಬರೀ ಬ್ಲಡ್ ಪ್ರೆಷರು, ಹಾರ್ಟ್ ಅಟ್ಯಾಕ್ ಅಂತಹ ಅನೇಕ ದೀರ್ಘಕಾಯಿಲೆಗಳನ್ನು ನಾವು ತಂದ್ಕೊಳ್ತೇವೆ ಹೊರತು ನಮಗೆ ಅದರಿಂದ ಆನಂದ ಪ್ರಾಪ್ತಿಯಾಗೋಲ್ಲ. ನಿಜವಾದ ಖುಷಿ ಅದರಲ್ಲಿದೆ ಅಂದರೆ ನಾವು ಮಾಡುವಂತಹ ಕೆಲಸವನ್ನು ಆನಂದವಾಗಿ ಅನುಭವಿಸೋದ್ರಲ್ಲಿದೆ. ಅಂದರೆ ಕೆಲಸ ಮಾಡೋದು ಯಾವುದೇ ಫಲ ಅಪೇಕ್ಷೆ ಇಲ್ಲದೇ ಮಾಡಿದಾಗ ನಮಗೆ ಆನಂದ ಉಂಟಾಗುತ್ತೆ. ಕರೆಕ್ಟಾ? So the very process of work itself is bliss. ಅದು ಮಾಡಿದ ಮೇಲೆ ಸಂಬಳ ಬಂದ ಮೇಲೆ ಆನಂದ ಆಗ್ತಂತಲ್ಲ, ಅದು ಮಾಡ್ತಾ ಇರ್ಬೇಕಾದ್ರೆ ಖುಷಿ ಆಗ್ಬೇಕು. ಆಫೀಸ್ಗೆ ಹೋಗ್ತಾ ಇರ್ಬೇಕಾದ್ರೆ ನಾವು ಎಂಜಾಯ್ ಮಾಡ್ಬೇಕು ಅದನ್ನ. ಹೀಗೆ ನಮ್ಮ ಪ್ರತಿಯೊಂದು ಕೆಲಸದಲ್ಲಿ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ತಾಯಿ ಆದವಳು ಅದನ್ನು ಆನಂದವಾಗಿ ಎಲ್ಲರ ಒಳಿತಿಗಾಗಿ ಮಾಡ್ತಾ ಇದ್ದೇನೆ ಅನ್ನೋ ಭಾವನೆಯನ್ನು ಮಾಡಿದಾಗ ಅದು ಸಂತೋಷದಿಂದ ಕೂಡಿದಂಥ ಕೆಲಸ ಆಗುತ್ತೆ. ಆ ಸಂತೋಷ ಕೆಲಸ ಮಾಡಿ ಮುಗಿಸಿದ ಮೇಲೆ ಇನ್ನೊಬ್ಬರು ನನಗೆ ಪ್ರಶಂಸೆ ಮಾಡಿದ ಮೇಲೆ ಪ್ರತಿಫಲ ಸಿಕ್ಕ ಮೇಲೆ ಸಿಗುವಂಥದ್ದಲ್ಲ. ಆ ಆನಂದ ಕಾರ್ಯ ಮಾಡ್ತಾ ಇರಬೇಕಾದ್ರೆ ಅನುಭವ ಆಗ್ತಕ್ಕಂಥದ್ದು. ಅದನ್ನು ನಾವು ಸಂಪಾದನೆ ಮಾಡಲಿಕ್ಕೆ ಪ್ರತಿನಿತ್ಯ ಈ ಕರ್ಮಗಳನ್ನು ಯೋಗ ಬುದ್ಧಿಯಿಂದ, ಯೋಗಸ್ಥಃ ಕುರು ಕರ್ಮಾಣಿ ಅಂತ ಹೇಳಿದ್ದಾರೆ. ಅಂದರೆ ಕಾರ್ಯಗಳನ್ನು ಯೋಗ ಬುದ್ಧಿಯಿಂದ ಮಾಡಬೇಕು.
ಸ್ವಾರ್ಥವನ್ನು ಬಿಡಬೇಕು. ಆವಾಗ ಆ ಕಾರ್ಯಗಳು, ಆ ಕರ್ಮಗಳು ಏನಾಗ್ತವೆ ಅಂತಂದರೆ ಪವಿತ್ರವಾಗ್ತಾ ಬರ್ತವೆ. ಭಾಳ ಕೆಲಸ ಮಾಡೋದ್ರಿಂದ ಕರ್ಮಯೋಗ ಆಗೋಲ್ಲ. ಎಷ್ಟೇ ಕೆಲಸ ಮಾಡಿದರೂ ಅದನ್ನು ಯೋಗ ಬುದ್ಧಿಯಿಂದ, ಎಲ್ರಿಗೂ ಒಳ್ಳೇದಾಗಲಿಪ್ಪ, ಕರೆಕ್ಟಾ, ಎಲ್ರಿಗೂ ಒಳ್ಳೇದಾಗಲಿ ಅನ್ನುವಂಥ ಭಾವನೆ ಇದ್ದಾಗ ನಾವು ಅದನ್ನು ಆನಂದವಾಗಿ ಅನುಭವಿಸ್ತೇವೆ. ಎಲ್ಲರನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದಾಗ ಎಲ್ಲರ ಶಕ್ತಿನೂ ನಮ್ಗೆ ಬರುತ್ತೆ. ಆವಾಗ ಕರ್ತೃತ್ವ ಭಾವನೆ, ನಾನೇ ಮಾಡ್ತಾ ಇದ್ದೇನೆ ಅನ್ನುವಂಥ ಭಾವನೆ ಹೋಗಿ ನಿಜವಾಗಿ ನಾವು ಆ ಒಂದು ಕೆಲಸಗಳನ್ನು ಎಂಜಾಯ್ ಮಾಡ್ತೀವಿ. ಕರೆಕ್ಟಾ? ಆ ಒಂದು ಆನಂದ ಒಬ್ಬ ಕಲಾಕಾರನಿರಲಿ, ಆಟಗಾರನಿರಲಿ, ವಿದ್ಯಾರ್ಥಿ ಇರಲಿ ಅಥವಾ ಗೃಹಿಣಿ ಇರಲಿ, ಇನ್ಯಾವುದೇ ಕೆಲಸವನ್ನು ನಾವು ಮಾಡ್ತಾಯಿದ್ರು ಸಹಿತ ಕೆಲಸ ಅಂತೂ ಮಾಡದೇ ಇರೋಕ್ಕಾಗೋಲ್ಲ. ಭಗವಂತನೇ ಹೇಳಿದಾನೆ, ನನಗೆ ಈ ಒಂದು ಪ್ರಪಂಚದಿಂದ ಪಡೆಯತಕ್ಕಂಥದ್ದೇನೂ ಇಲ್ಲ, ಸರ್ವಸಮರ್ಥ, ಏನು ಬೇಕಾದರೂ ನನಗೆ ಸಿಗ್ಬೋದು, ನನಗೆ ಸಿಗದಂತಹ ವಸ್ತು ಯಾವುದೂ ಇಲ್ಲ. ಹಾಗಾದರೆ ನಾನು ಯಾಕೆ ಕೆಲಸ ಮಾಡಬೇಕು ಅಂತ ಹೇಳಿಲ್ಲ ಅವನು. ಆದರೂ ಸಹಿತ ನಾನು ಕರ್ಮಗಳನ್ನು ಮಾಡ್ತಾ ಇದ್ದೇನಪ್ಪ, ನೀನು ಮಾಡು ಅಂತ ತನ್ನ ಉದಾಹರಣೆಯೊಂದಿಗೆ ಅರ್ಜುನನಿಗೆ ಅವನು ಕನ್ವಿನ್ಸ್ ಮಾಡ್ತಾ ಇದ್ದಾನೆ. ಸೊ ನಾವು ಅದನ್ನು ನಿಜವಾದ ಅರ್ಥದಲ್ಲಿ ಈ ಒಂದು ಗೀತೋಪದೇಶವನ್ನು ನಾವು ಪರಿಪಾಲಿಸಿದಾಗ ನಾವು ಕೂಡ ಅರ್ಜುನನಂತೆ ದ್ವಂದ್ವದಲ್ಲಿ ಮುಳುಗಿದ್ದೇವೆ. ನನ್ನ ಕರ್ತವ್ಯ ನಾನು ಯಾಕೆ ಮಾಡಬೇಕು ಅಂತ ಏನೋ ವೈರಾಗ್ಯದ ತರಹ ನಾವು ಮಾತಾಡ್ತಾ ಇದ್ದೇವೆ. ಅದೆಲ್ಲ ಸುಳ್ಳು. ಬಂದೀವಿ ಅಂದಮೇಲೆ ನಮ್ಮ ಕರ್ತವ್ಯ ಮಾಡಲೇಬೇಕು. ಆದರೆ ಅದನ್ನು ಯೋಗ ಬುದ್ಧಿಯಿಂದ ಮಾಡಿದಾಗ ನಮಗೆ ಅತ್ಯಂತಿಕವಾದಂತಹ, ಅಂದರೆ ಅಲ್ಲಿ ಯಾವುದೇ ತರಹದ ಬಂಧನ ಇಲ್ಲದೇ ನಾವು ಆ ಕೆಲಸವನ್ನು ಸವಿಯುವುದರ ಜೊತೆಗೆ ನಾವು ಮುಕ್ತರಾಗ್ತೀವಿ. ಜೀವನ್ಮುಕ್ತಿ ಅನ್ನೋದು ಆ ಕಾರ್ಯ ಮಾಡ್ತಾ ಇರಬೇಕಾದ್ರೆ you will experience that freedom of non attachment. ಅದಕ್ಕೆ ನಾವು ಅಂಟಿಕೊಳ್ಳೋಲ್ಲ. ಆ ಕೆಲಸದಿಂದ ಪ್ರಶಂಸೆ ಬಂದರೂ ಪರವಾಗಿಲ್ಲ, ಯಾರಾದರೂ ಟೀಕೆ ಮಾಡಿದರೂ ಪರವಾಗಿಲ್ಲ. ಲಾಭ ಹಾನಿ ಅಥವಾ ಟೀಕೆ ಪ್ರಶಂಸೆ ಎರಡರನ್ನು ಮೀರಿದಂತಹ ಸ್ಥಿತಿಯಲ್ಲಿ ನಾವು ಕರ್ಮಯೋಗದಲ್ಲಿರ್ತೀವಿ. ಅಂತಹ ಕರ್ಮಯೋಗ ಎಲ್ರಿಗೂ ಸಾಧ್ಯವಾಗಲಿ. ಇದಕ್ಕೆ ಒಂದು ಉಪಾಯ ಅಂತಂದರೆ ಪ್ರತಿನಿತ್ಯ ನಾವು ಈ ಕರ್ಮಯೋಗದ ಅಭ್ಯಾಸವನ್ನು ನಮ್ಮ ಅಂತರ್ಮುಖವಾದಂತಹ ಮನಸ್ಥಿತಿಯಲ್ಲಿ ಧ್ಯಾನದ ಮೂಲಕ ಅನುಭವಿಸಬೇಕಾಗಿದೆ. ಕೆಲವು ನಿಮಿಷಗಳು ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ಧ್ಯಾನಸ್ಥರಾಗೋಣ. Just close your eyes.
ಮೌನವಾಗಿ, ಅಂತರ್ಮುಖವಾಗಿ ಯೋಗ ಶಕ್ತಿಯನ್ನು ಅನುಭವಿಸುವ. ಅನೇಕ ಯೋಚನೆಗಳು ಬರ್ತವೆ. Just let go all your thoughts, good or bad. ಒಳ್ಳೇದು ಬಂದರೂ ಪರವಾಗಿಲ್ಲ, ಕೆಟ್ಟದ್ದು ಬಂದರೂ ಪರವಾಗಿಲ್ಲ, ಯಾವುದಕ್ಕೂ ಅಂಟಿಕೊಳ್ಳದೇನೆ ಪ್ರತಿಯೊಂದು ಯೋಚನೆಗಳನ್ನು ಸುಮ್ಮನೆ ತಾತ್ಸಾರ ಮಾಡಿ ignore all your thoughts, let go. ಯಾವುದೇ ಯೋಚನೆಗಳಲ್ಲಿ ಮುಳುಗಬಾರದು, ಬೆನ್ನಟ್ಕೊಂಡು ಹೋಗಬಾರ್ದು, ಸುಮ್ಮನೆ ಇರಬೇಕಷ್ಟೆ. ಮೌನವಾಗಿ ಸಾಕ್ಷಿ ಭಾವನೆಯಿಂದ ನಮ್ಮ ಅಂತರಾತ್ಮದಲ್ಲಿ ತಲ್ಲೀನರಾಗಿ ಎಲ್ಲ ಯೋಚನೆಗಳನ್ನು ಸಮಸ್ಥಿತಿಯಲ್ಲಿ ನೋಡುವಂತಹ ಸ್ಥಿತಿ ಧ್ಯಾನ. Continue your meditation. ಸುಮಾರು ಹದಿನೈದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆವರೆಗೂ ಧ್ಯಾನಸ್ಥರಾಗಿ ಇದೇ ಒಂದು ಪ್ರಕ್ರಿಯೆಯಲ್ಲಿ ಯೋಗ ಸ್ಥಿತಿಯನ್ನು ಅನುಭವಿಸುವ, ಯಾವುದಕ್ಕೂ ಅಂಟಿಕೊಳ್ಳದೇನೆ ತನ್ನ ಪಾಡಿಗೆ ತಾನು ಮೌನವಾಗಿರುವಂತಹ ಸ್ಥಿತಿ ಧ್ಯಾನ. ಯಾವುದಕ್ಕೂ ಪ್ರತಿಕ್ರಿಯೆ ಇಲ್ಲ, ನೋ ರಿಯಾಕ್ಷನ್. ಪ್ರತಿನಿತ್ಯ ನಿಯಮಿತವಾಗಿ ಈ ಅಭ್ಯಾಸವನ್ನು ಮುಂದುವರಿಸಿ ಯಥಾರ್ಥ ಸಿದ್ಧಿಯನ್ನು, ಯೋಗ ಸಿದ್ಧಿಯನ್ನು ಪಡೆದುಕೊಳ್ಳುವ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ.